ಇನ್ನು ಯಾದಗಿರಿಯ ಪ್ರಮುಖವಾದಂತಹ ಸುದ್ದಿ, PSI ಪರಶುರಾಮ್ ಹೃದಯಾಘಾತ ಕೇಸ್ನಲ್ಲಿ ಶಾಸಕ ತಗಲಾಕೊಳ್ತಾರ? ಹಾಗಾದ್ರೆ ಕುಟುಂಬಸ್ಥರ ಆರೋಪದ ಬೆನ್ನಲ್ಲೇ ಕೈ ಶಾಸಕನ ವಿಚಾರಣೆ ಆಗತ್ತಾ? ವಿಚಾರಣೆಗೆ ಒಳಪಡಿಸ್ತಾರ ಅಧಿಕಾರಿಗಳು? ಸದ್ಯಕ್ಕೆ ಯಾದಗಿರಿ ಕಾಂಗ್ರೆಸ್ ಶಾಸಕ ಚೆನ್ನಾರೆಡ್ಡಿ ವಿಚಾರಣೆ ಡೌಟ್ ಅಂತ ಹೇಳಲಾಗ್ತಾ ಇದೆ. ಯಾಕಂದ್ರೆ ಕಾರಣ ಇದೆ. ಎಫ್ ಎಸ್ ಎಲ್ ವರದಿಗಾಗಿ ಒಂದ್ ಕಡೆ ಸಿಐಡಿ ಅಧಿಕಾರಿಗಳು ಟೀಮ್ ಕಾದು ಕುಳಿತುಕೊಂಡಿದೆ. ವಿಧಿವಿಜ್ಞಾನ ಎಫ್ ಎಸ್ ಎಲ್ ವರದಿ ಬರಬೇಕಾಗಿದೆ. ಸ್ಯಾಂಪಲ್ಸ್ ಗಳನ್ನ ಈಗಾಗಲೇ ಪೊಲೀಸರು ಕಳಿಸಿಕೊಟ್ಟಿದ್ದಾರೆ. ಅದರ ವರದಿ ಈ ವಾರದ ಅಂತ್ಯ ಅಥವಾ ಮುಂದಿನ ವಾರ ಅಧಿಕಾರಿಗಳ ಕೈ ಸೇರುವಂತಹ ಸಾಧ್ಯತೆ ಇದೆ. ಈ ಎಫ್ ಎಸ್ ಎಲ್ ವರದಿ ಬಂದ ಮೇಲೆ ಸಿಐಡಿ ತನಿಖೆ ಮತ್ತಷ್ಟು ಚುರುಕನ್ನ ಪಡೆದುಕೊಳ್ಳುತ್ತೆ. ವರದಿಯನ್ನ ಬೇಗ ತರಿಸಿಕೊಳ್ಳೋದಕ್ಕೆ ಡಿವೈಎಸ್ಪಿ ಇನಾಮ್ದಾರ್, ಸುರಪುರ ಡಿವೈಎಸ್ಪಿ ಜಾವೀದ್ ಇನಾಮ್ದಾರ್ ಮುಂದಾಗಿದ್ದಾರೆ. ಈ ಒಂದು ಪ್ರಕರಣಕ್ಕೆ ಮತ್ತಷ್ಟು ವೇಗವನ್ನ ಕೊಡೋದಕ್ಕೆ ಅಧಿಕಾರಿಗಳು ಕೂಡ ಬಹಳಷ್ಟು ಚಾಕಚಕ್ಯತೆಯಿಂದ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಚೆನ್ನಾರೆಡ್ಡಿ ಶಾಸಕ ಚೆನ್ನಾರೆಡ್ಡಿ ಜೊತೆಗೆ ಆತನ ಮಗ ಪಂಪನಗೌಡ ಇಬ್ಬರ ಮೇಲೂ ಕೂಡ ಎಫ್ಐಆರ್ ಆಗಿದೆ. ಜಾತಿ ನಿಂದನೆ, ಮೂವತ್ತೈದು ಲಕ್ಷ ರೂಪಾಯಿ ಲಂಚದ ಬೇಡಿಕೆ ಆರೋಪ. ಮೃತಪಟ್ಟಿರುವಂತಹ PSI ಪರಶುರಾಮ್ ಅವರ ಕುಟುಂಬಸ್ಥರು ನಿರಂತರವಾಗಿ ವಾಗ್ದಾಳಿ ನಡೆಸ್ತಾ ಇದ್ದಾರೆ, ತಮ್ಮ ನೋವನ್ನು ಹೊರಗೆ ಹಾಕ್ತಾ ಇದ್ದಾರೆ. ವಾಗ್ದಾಳಿ ಅಲ್ಲ, ಅದು ಅವರ ಸಂಕಟ. ಮಗನನ್ನ ಕಳೆದುಕೊಂಡಿರುವಂತವರ ಸಂಕಟ, ಗಂಡನನ್ನ ಕಳೆದುಕೊಂಡಿರುವಂತವರ ಅವರ ಪತ್ನಿಯ ಸಂಕಟವನ್ನ ನಾವು ಪ್ರತಿನಿತ್ಯ ನೋಡ್ತಾ ಇದ್ದೀವಿ. ಈ ಒಂದು ಪ್ರಕರಣಕ್ಕೆ ತಾರ್ಕಿಕವಾಗಿ ಅಂತ್ಯವನ್ನ ಹಾಡಲೇಬೇಕು, ಅವರನ್ನ ಅರೆಸ್ಟ್ ಮಾಡಬೇಕು ಅನ್ನುವಂಥದ್ದು ಅವರ ಆಗ್ರಹ ಆಗಿದೆ, ಕುಟುಂಬಸ್ಥರ ಆಗ್ರಹ ಆಗಿದೆ. ಈಗ ಮತ್ತೊಂದು ವಿಚಾರವನ್ನು ಗಮನಿಸ್ತಾ ಇದ್ದೀವಿ. ಎಫ್ ಎಸ್ ಎಲ್ ವರದಿ ಈ ವಾರದ ಅಂತ್ಯ ಅಥವಾ ಮುಂದಿನ ವಾರದ ಆರಂಭದಲ್ಲಿ ಅಧಿಕಾರಿಗಳ ಕೈ ಸೇರುತ್ತೆ. ಸಿಐಡಿ ಟೀಮ್ಗೆ ಈಗಾಗಲೇ ಸರ್ಕಾರ ಈ ಒಂದು ತನಿಖೆಯ ಆದೇಶವನ್ನ ಹೊರಡಿಸಿದೆ. ತನಿಖೆಯನ್ನ ಮಾಡ್ತಾ ಇರುವಂತದ್ದು ಸಿಐಡಿ ಅಧಿಕಾರಿಗಳು. ಆದ್ರೆ ಪರಶುರಾಮ್ ಅವರ ಕುಟುಂಬಸ್ಥರು ಸಿಐಡಿಗೆ ಬೇಡ, ಸಿಬಿಐಗೆ ವಹಿಸಿ, ನಮಗೆ ನಂಬಿಕೆ ಇಲ್ಲ ಈ ವರದಿ ಮೇಲೆ ಅಥವಾ ತನಿಖೆ ಮೇಲೆ ಅನ್ನುವಂಥ ರೀತಿಯಲ್ಲಿ ಒಂದಿಷ್ಟು ಆಗ್ರಹಗಳನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಆದ್ರೆ ಮತ್ತೊಂದು ಕಡೆ ಈ ಒಂದು ತನಿಖೆ ಬಹಳಷ್ಟು ವೇಗದಲ್ಲಿ ನಡೀತಾ ಇದೆ, ಆ ಬಗ್ಗೆ ಗಮನಿಸ್ತಾ ಇದ್ದೀವಿ. ಈ ವಾರಾಂತ್ಯ ಅಥವಾ ಮುಂದಿನ ವಾರ ಆರಂಭದಲ್ಲಿ ಎಫ್ ಎಸ್ ಎಲ್ ವರದಿ ಅಧಿಕಾರಿಗಳ ಕೈಗೆ ಸೇರುತ್ತೆ. ಆ ನಂತರದಲ್ಲಿ ಶಾಸಕ ಯಾದಗಿರಿ ಶಾಸಕ ಚೆನ್ನಾರೆಡ್ಡಿ, ಆತನ ಮಗ ಪಂಪನಗೌಡ ಇಬ್ಬರ ವಿಚಾರಣೆಗೆ ಒಳಪಡಿಸುವಂತಹ ಸಾಧ್ಯತೆ ಇದೆ. ಸದ್ಯಕ್ಕೆ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಯಾಕಂದ್ರೆ ಅಧಿಕಾರಿಗಳು ಎಫ್ ಎಸ್ ಎಲ್ ವರದಿಗಾಗಿ, ಆ ರಿಪೋರ್ಟ್ಗಾಗಿ ಕಾಯ್ತಾ ಇದ್ದಾರೆ.
ಎಫ್ ಎಸ್ ಎಲ್ ವರದಿಯ ಮೇಲೆ ಶಾಸಕರು ಹಾಗೆ ಶಾಸಕರ ಪುತ್ರನ ಭವಿಷ್ಯ ಈಗ ನಿಂತಿದೆ. ಯಾಕಂತಂದ್ರೆ ಒಂದು ಕಡೆ ಪರಶುರಾಮ್ ಅವರ ಕುಟುಂಬಸ್ಥರು ಆರೋಪವನ್ನ ಮಾಡಿದ್ದಾರೆ, ಮತ್ತೊಂದು ಕಡೆ ಸಿಐಡಿ ತನಿಖೆ ಚುರುಕುಗೊಂಡಿದೆ. ಎಫ್ ಎಸ್ ಎಲ್ ರಿಪೋರ್ಟ್ ಕೈ ಸೇರಿದ ನಂತರ ಕಾಂಗ್ರೆಸ್ ಶಾಸಕ ಚೆನ್ನಾರೆಡ್ಡಿ ಹಾಗೂ ಪುತ್ರನ ವಿಚಾರಣೆ ಆಗುತ್ತಾ ಅನ್ನುವಂಥದ್ದು ಅದು ಡೌಟ್ ಅನ್ನುವಂಥ ಮಾಹಿತಿಗಳೇ ಸಿಗ್ತಾ ಇದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.